Special Kesari Bath ಮಾಡೋಣ. ತುಂಬ ರುಚಿಯಾಗಿರುತ್ತೆ, ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಒಂದ್ಸರಿ ಟ್ರೈ ಮಾಡಿ. ಇದಕ್ಕೆ ನಾನಿವಾಗ ಒಂದು ಗ್ಲಾಸ್ ರವೆ ತೊಗೊಂಡಿದ್ದೀನಿ, ಮೀಡಿಯಮ್ ರವೆ ಇದು. ಇದನ್ನು ಎರಡು ನಿಮಿಷ ಫ್ರೈ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೋಬೇಕು. ಎರಡು ನಿಮಿಷ ಆಗಿದೆ. ಇದಕ್ಕೆ ಒಂದು ಟೇಬಲ್ ಸ್ಪೂನ್ ಕಡಲೆ ಹಸಿಟ್ಟು ಹಾಕ್ತಾಯಿದ್ದೀನಿ. ಇದೇ ಈ ಒಂದು ಕೇಸರಿ ಬಾತಿನ ಸ್ಪೆಷಲ್ ಇಂಗ್ರಿಡಿಯಂಟ್. ರವೆದು ಕಲರು ಸ್ವಲ್ಪ ಚೇಂಜ್ ಆಗುವಾಗ ಲೈಟಾಗಿ ಕಲರ್ ಚೇಂಜ್ ಆಗುತ್ತಲ್ಲ, ಆವಾಗ ಇದನ್ನು ನಾವು ತೆಗೆದಿಡೋಣ. ರವೆದು ಕಲರು ಚೇಂಜ್ ಆಗಿದೆ, ಜೊತೆಗೆ ಕಡಲೆ ಹಸಿಟ್ಟಿನ ಘಮ ಬರ್ತಾ ಇದೆ. ಈಗ ಸಪ್ರೇಟಾಗಿ ಒಂದು ಪ್ಲೇಟ್ನಲ್ಲಿ ತೆಗೆದಿಡೋಣ. ಇದೊಂದು ಸೈಡಲ್ಲಿರಲಿ. ಈಗ ಅದೇ ಬಾಣಲಿಗೆ ನಾನು ಒಂದು ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಇದು ಗೋಡಂಬಿಯನ್ನು ಫ್ರೈ ಮಾಡ್ಕೊಳ್ಳೋದಕ್ಕೆ. ನಾನಿಲ್ಲಿ ಬರೀ ಗೋಡಂಬಿಯನ್ನು ಮಾತ್ರ ಯೂಸ್ ಮಾಡಿದ್ದೀನಿ. ದ್ರಾಕ್ಷಿಯನ್ನು ಕೂಡ ಹಾಕ್ಬೋದು, ನಾನಿಲ್ಲಿ ಸೇರಿಸಿಲ್ಲ. ನಿಮಗೆ ಬೇಕು ಅಂದರೆ ಇಲ್ಲಿ ದ್ರಾಕ್ಷಿ ಹಾಕಿ ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಈಗ ಗೋಲ್ಡನ್ ಫ್ರೈ ಆಗಿದೆ, ಇದನ್ನು ತೆಗೆದಿಡೋಣ. ಈಗ ಯಾವ ಗ್ಲಾಸ್ನಲ್ಲಿ ರವೆ ತೊಗೊಂಡಿದ್ವೋ ಅದೇ ಗ್ಲಾಸ್ನಲ್ಲಿ ಮೂರು ಗ್ಲಾಸ್ ನೀರು ಹಾಕಬೇಕು. ಒಂದು ಗ್ಲಾಸ್ ರವೆಗೆ ಮೂರು ಗ್ಲಾಸ್ ನೀರು ಕರೆಕ್ಟಾಗಿರುತ್ತೆ. ಇಲ್ಲಿ ಎರಡು ಚಿಟಿಗೆ ಯೆಲ್ಲೋ ಫುಡ್ ಕಲರ್ನ ಯೂಸ್ ಮಾಡಿದ್ದೀನಿ. ನಿಮಗೆ ಫುಡ್ ಕಲರ್ ಯೂಸ್ ಮಾಡೋದು ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಹೈ ಫ್ಲೇಮಲ್ಲಿಟ್ಟು ನೀರನ್ನು ಕುದೀಲಿಕ್ಕೆ ಬಿಡೋಣ. ಸೊ ಇಲ್ಲಿ ಕುದೀತಾ ಇದೆ ನೀರಿವಾಗ. ಈ ಸಮಯದಲ್ಲಿ ನಾವು ಹುರಿದಿಟ್ಕೊಂಡಿರುವಂತಹ ರವೆಯನ್ನು ನಿಧಾನವಾಗಿ ಸೇರಿಸ್ಬೇಕು. ನಾನಿಲ್ಲಿ ಫ್ಲೇಮನ್ನು ಕಮ್ಮಿ ಮಾಡಿದ್ದೀನಿ. ಈಗ ರವೆಯನ್ನು ನಿಧಾನವಾಗಿ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡ್ತಾ ಇರಬೇಕು. ಕಡಲೆ ಹಸಿಟ್ಟು ಹಾಕಿರೋದ್ರಿಂದ ಎಲ್ಲಾದರೂ ಗಂಟು ಆಗುವ ಸಾಧ್ಯತೆಗಳಿರುತ್ತೆ, ಆದ್ದರಿಂದ ತಿರುಗಿಸ್ಕೊಳ್ಬೇಕು ಚೆನ್ನಾಗಿ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಇದರ ಮೇಲೆ ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಇದನ್ನು ನಾನು ಮಿಕ್ಸ್ ಮಾಡ್ತೀನಿ. Kesari ಬಾತ್ ಮಾಡಬೇಕಾದ್ರೆ ಯಾವಾಗಲೂ ತುಪ್ಪದ ಜೊತೆಗೆ ಎಣ್ಣೆಯನ್ನು ಸಹ ಬಳಸಿದ್ರೆ ಕೇಸರಿ ಬಾತ್ನ ಟೆಕ್ಸ್ಚರ್ ಚೆನ್ನಾಗಿ ಬರುತ್ತೆ. ಸೊ ಇದನ್ನೀಗ ಒಂದು ಸರಿ ತಿರುವು ಹಾಕ್ಕೊಂಡು ಇದನ್ನು ಸಹ ಒಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿಟ್ಟು ಬೇಯಿಸ್ಕೊಳ್ಳೋಣ. ಈಗ ಟೂ ಮಿನಿಟ್ಸ್ ಆಗಿದೆ, ಲಿಡ್ನ ತೆಗೆಯೋಣ. ಈಗ ಇದಕ್ಕೆ ನಾವು ಸಕ್ಕರೆಯನ್ನು ಸೇರಿಸಬೇಕು. ಅದಕ್ಕಿಂತ ಮುಂಚೆ ಒಂದು ಸರಿ ಈ ರೀತಿ ತಿರುವು ಹಾಕ್ಕೊಳ್ಬೇಕು. ಅದಾದ ನಂತರ ನಾವು ಈಗ ಯಾವ ಲೋಟದಲ್ಲಿ ರವೆ ತಗೊಂಡ್ವೋ ಅದೇ ಲೋಟದಲ್ಲಿ ಒಂದು ಗ್ಲಾಸ್ ಸಕ್ಕರೆ ಹಾಕಬೇಕು. ಇದು ಸರಿಯಾದ ಅಳತೆ. ಸಿಹಿ ಅಂಶ ಮೀಡಿಯಮ್ ಆಗಿರಬೇಕು ಅನ್ನೋದಾದರೆ ಮುಕ್ಕಾಲು ಲೋಟ ಸಕ್ಕರೆ ಹಾಕೋಬೋದು. ಆದರೆ ನೀವು ಸಿಹಿ ಪ್ರಿಯರಾಗಿದ್ದರೆ ಒಂದು ಲೋಟ ಸಕ್ಕರೆ ಸರಿಯಾಗಿರುತ್ತೆ. ಇದನ್ನು ಚೆನ್ನಾಗಿ ತಿರುವು ಹಾಕೊಳ್ಳೋಣ. ಇದೆಲ್ಲ ತಿರುವು ಹಾಕೊಂಡ್ಮೇಲೆ ಟೆಕ್ಸ್ಚರ್ ತೆಳುವಾಗಿರುತ್ತೆ. ಇದರ ಮೇಲ್ಗಡೆ ನಾನೀಗ ಒಂದು ಆರರಿಂದ ಏಳು ಟೇಬಲ್ ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಹಾಕೋದ್ರಿಂದ ಕೇಸರಿ ಬಾತ್ಗೆ ಒಂದು ಒಳ್ಳೆ ಘಮ ಬರುತ್ತೆ ಮತ್ತು ಟೆಕ್ಸ್ಚರು ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ.
ನಾನು ಬಳಸಿರುವಂತಹ ಇಂಗ್ರೀಡಿಯೆಂಟ್ಸ್ಗಳನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿದ್ದೀನಿ, ಚೆಕ್ ಮಾಡ್ಕೊಳ್ಳಿ. ಮುಚ್ಚಿಟ್ಟು ಒಂದು ಟೂ ಮಿನಿಟ್ಸ್ ಬಿಡೋಣ. ಈಗ ಆಗಿದೆ ನೋಡಿ, ಆ ಸೈಡ್ಸ್ನಲ್ಲಿ ತುಪ್ಪ ಅದು ಬಿಟ್ಕೊಂಡು ಬಂದಿದೆ. ಈಗ ಏಲಕ್ಕಿ ಪುಡಿ ಹಾಕಬೇಕು. ಒಂದು ಹಾಫ್ ಟೀ ಸ್ಪೂನ್ ಏಲಕ್ಕಿ ಪುಡಿ ಹಾಕಿದ್ದೀನಿ. ಹಾಕಿ ಒಂದು ಮಿಕ್ಸ್ ಕೊಟ್ಟ ನಂತರ ನಾವು ಇವಾಗಲೇ ಹುರಿದಿಟ್ಕೊಂಡಿರುವಂತಹ ಗೋಡಂಬಿಯನ್ನು ಸಹ ಇದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ಸೊ ಸೇರಿಸಿದ್ರೆ ನಮ್ಮ special Kesari bath ರೆಡಿಯಾಗಿರುತ್ತೆ. ಇಲ್ಲಿ ಏಲಕ್ಕಿ ಪುಡಿ ಸ್ಮೆಲ್ ಬರುತ್ತೆ, ಅದರ ಜೊತೆಗೆ ಕಡಲೆ ಹಸಿಟ್ಟು ಹುರಿದಿಟ್ಟಿರು ಹುರಿದಿರುವಂತಹ ಕಡಲೆ ಹಸಿಟ್ಟಿನ ಸ್ಮೆಲ್ಲು ಕೂಡ ಚೆನ್ನಾಗಾಗುತ್ತೆ. ಈ Kesari ಬಾತು ಒಂದೊಳ್ಳೆ ಸ್ಪೆಷಲ್ Kesari ಬಾತ್ ಆಗಿ ಇರುತ್ತೆ. ಮನೇಲಿ ಒಂದ್ಸರಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಎಲ್ಲರೂ ಇಷ್ಟಪಡ್ತಾರೆ, ಮತ್ತೆ ಮಾಡಿ ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ನೀವು ಈ ಒಂದು ವಿಡಿಯೋ ಇಷ್ಟಪಟ್ಟಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ಮರಿಬೇಡಿ. ನನ್ನ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. Thanks for watching and for your support.